ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಇವತ್ತಿನ ವ್ಲಾಗ್ ನಿಮಗೆ welcome ಮಾಡ್ತಾ ನನ್ನ ವ್ಲಾಗನ್ನು ಶುರು ಮಾಡ್ತೀನಿ. ಭಾಳ ದಿನ ಆಯ್ತು ವಿಡಿಯೋ ಹಾಕಿಲ್ಲ. ವಿಡಿಯೋಗಳನ್ನು ಶೂಟ್ ಮಾಡ್ತೀನಿ, ಬಟ್ ಎಡಿಟ್ ಮಾಡೋಕ್ಕಾಗ್ತಿಲ್ಲ. ನಿಮಗೆಲ್ಲ ಗೊತ್ತಿದ್ದಂಗೆ ನಾನು ಕೆಲ್ಸಕ್ಕೆ ಹೋಗ್ತೀನಲ್ಲ, ಹಾಗಾಗಿ ಬ್ಯಾಕ್ ಟು ಬ್ಯಾಕ್ ಎಕ್ಸಾಮ್ಸು ಮತ್ತು ಅದು ಫಂಕ್ಷನ್ಸು ಇದೆಲ್ಲ ಬರ್ತಿದೆ. ಹಾಗಾಗಿ ವಿಡಿಯೋಸ್ನ ಮಾಡ್ಕೊಂಡು ಇಟ್ಕೋತೀನಿ, ಬಟ್ ಎಡಿಟ್ ಮಾಡ್ಲಿಕ್ಕೆ ನನಗೆ ಆಗ್ತಿಲ್ಲ. ಬಟ್ ನಾನು ಅನ್ಕೋತೀನಿ ಮೊದಲಿದ್ದಂಗೆ ನೀವು ನನಗೆ ಪ್ರತಿಯೊಂದು ವಿಡಿಯೋಗೆ ಸಪೋರ್ಟ್ ಮಾಡ್ತೀರ ಅನ್ಕೋತೀನಿ. ನನಗೆ ಗೊತ್ತು ಡೈಲಿ ವಿಡಿಯೋಸ್ ಹಾಕಿದರೆ ಎಲ್ರಿಗೂ ಇಷ್ಟ ಆಗ್ತದೆ. ಬ್ಯಾಕ್ ಟು ಬ್ಯಾಕ್ ವೀಡಿಯೋಸನ್ನ ಬಂದರೆ ನಮ್ಮ ವಿಡಿಯೋಸ್ ನಿಮಗೆ ನೋಡೋಕೆ ಇಂಟ್ರೆಸ್ಟ್ ಬರ್ತದೆ. ಬಟ್ ಏನು ಮಾಡೋದು, ಅದು ಸಾಧ್ಯನೇ ಆಗ್ತಿಲ್ಲ. ಗೊತ್ತಿಲ್ಲ ಇದನ್ನೆಲ್ಲ ಯಾವ ರೀತಿ ಮ್ಯಾನೇಜ್ ಮಾಡಬೇಕು ಅಂತ ಒಂದು ಸ್ವಲ್ಪನೂ ಗೊತ್ತಾಗ್ತಿಲ್ಲ. ಯಾಕಂದರೆ ಸ್ಕೂಲಿಂದ ಮನೆಗೆ ಬಂದ ತಕ್ಷಣ ನನಗೆ ಸಾಕಷ್ಟು ಮನೆ ಕೆಲಸಗಳಿರ್ತಾವೆ, ಅದನ್ನೆಲ್ಲ ಮುಗಿಸೋಟ್ರಲ್ಲಿ ಏಳುವರೆ ಆಗ್ತದೆ. ಆ ನಂತರ ಅಡುಗೆ ಕೆಲಸಕ್ಕೆ ನಾನು ನಿಂದಿರ್ತೀನಿ. ಅಡುಗೆ ಕೆಲಸ ಮಾಡೋಷ್ಟರಲ್ಲಿ ಟೈಮು ಒಂದು ಏಯ್ಟ್ ತರ್ಟಿ ಅನ್ನೋಷ್ಟರಲ್ಲಿ ಆಗ್ತದೆ. ಅದಾದಮೇಲೆ ನಾನು ಸ್ಕೂಲ್ ಕೆಲಸ ಒಂದಿಷ್ಟು ಹಾಫ್ ಆನ್ ಅವರ್ ಮುಗಿಸೋಟ್ಟಿಗೆ ನೈನ್ ಓ ಕ್ಲಾಕು. ನೈನ್ ಓ ಕ್ಲಾಕಿಂದ ಮತ್ತೆ ಬಿಸಿ ಚಪಾತಿ ಮಾಡಿಕೊಟ್ರೆ ಅವರೆಲ್ಲ ಮನೆಯೊಳಗೆ ಊಟ ಮಾಡ್ಕೋತಾರೆ. ಆಮೇಲೆ ನೈನ್ ತರ್ಟಿ ಆಗ್ತದೆ. ಅಷ್ಟರಲ್ಲಿ ಮತ್ತೆ ಕ್ಲೀನಿಂಗು, ಬಾಂಡೆ ತಿಕ್ಕೋದು, ಅದು ಇದು ಅಂತ ಟೆನ್ ಥರ್ಟಿ ಆಗ್ತದೆ. ಅದಾದಮೇಲೆ ಸ್ಕೂಲ್ ಕೆಲಸನೂ ಮತ್ತಿರ್ತಾವೆ. ಪೇಪರ್ ಈಗ ಎಕ್ಸಾಮ್ಸ್ ಬಂದು ಅಂತಂದ್ರೆ ಕ್ವಶನ್ ಪೇಪರ್ಸ್ ಎಲ್ಲ ತೆಗಿಬೇಕು. ಅದಾದಮೇಲೆ ಕ ಅಕಸ್ಮಾತ್ ಕ್ವಶನ್ ಅಂದರೆ ಎಕ್ಸಾಮ್ ಅದು ಆಗಿತ್ತಪ್ಪ ಅಂತಂದ್ರೆ ಕ್ವಶನ್ ಪೇಪರ್ನ ಚೆಕ್ ಮಾಡಬೇಕು. ಕ್ವಶನ್ ಪೇಪರ್ ಅಕಸ್ಮಾತ್ ಚೆಕ್ ಆಗಿತ್ತಪ್ಪ ಅಂತಂದರೆ ಓಕೆ, ರಿಸಲ್ಟ್ ಸೀಡನ್ನು ತೆಗಿಬೇಕು. ಹೀಗೆ ಬ್ಯಾಕ್ ಟು ಬ್ಯಾಕ್ ಸ್ಕೂಲ್ದು ಕೆಲಸಗಳು ರುಟೀನ್ ಶುರು ಆಗಿರ್ತದೆ. ನಿಜ ಹೊರಗಡೆ ಕೆಲಸ ಮಾಡಿಕೊಂಡು ಮನೆ ಕೆಲಸ ಮಾಡಿಕೊಂಡು ಈ ರೀತಿ ಮಕ್ಕಳ ಜೊತೆನೂ ಎಲ್ಲನೂ ಮಕ್ಕಳಿಗೆ ಏನೇನು ಬೇಕು, ಸೊ ಅವ್ರದ್ದೇ ಸ್ಕೂಲದ್ದು ಏನು ಹಾಲತ್ತು, ಸೊ ಅವ್ರದ್ದೆಲ್ಲನೂ ನೋಡ್ಕೋಬೇಕಾಗ್ತದೆ. ಇದು ಫಸ್ಟ್ ಟೈಮ್. ಓಕೆ, ಈಗ ವಿಷಯಕ್ಕೆ ಬರ್ತೀನಿ. ಫಸ್ಟ್ ಟೈಮ್ ವಿರಾಜಿಗೆ ನಾವು ಈಗ ಹಬ್ಬಕ್ಕೆ, ಪಂಚಮಿ ಹಬ್ಬಕ್ಕೆ ಅಂತ ಕರ್ಕೊಂಡು ಬಂದಿದ್ದು. ಆ್ಯಕ್ಚುಲಿ ಇದು ಭಾಳ ಲೇಟಾಗಿ ವಿಡಿಯೋನ ಎಡಿಟ್ ಮಾಡ್ಲಕತ್ತೀನಿ. ಪಂಚಮಿ ಹಬ್ಬಕ್ಕೆ ಅಂತ ಒಂದು ಫೈವ್ ಡೇಸ್ ଛುಟ್ಟಿ ಕೊಟ್ಟಿದ್ದರು. ಸೊ ಆವಾಗ ಇವನಿಗೆ ಕರ್ಕೊಂಬರಬೇಕು ಅಂತ ಡಿಸೈಡ್ ಮಾಡಿಕೊಂಡು ಹಾಸಿಗೆ, ಚಾದರು, ಬೆಡ್ಶೀಟು, ತೆಲುಗು ಕವರ್ಸು, ಸೊ ಇದನ್ನೆಲ್ಲನೂ ನಾವು ತೊಗೊಂಡ್ವಿ. ತೊಗೊಂಡು ಎಲ್ಲ ವಾಶ್ ಮಾಡಿ ಮತ್ತು ಅಷ್ಟು ನೀಟಾಗಿ ಕಂಫರ್ಟದು ಹಾಕಿ ಮತ್ತು ಇವನಿಗೆ ಕೊಟ್ಟು ಕಳ್ಸಿದ್ರಾಯಿತು ಫೈವ್ ಡೇಸ್ ಆದಮೇಲೆ ಅಂಥೇಳಿ. ಅವನು ಇಷ್ಟು ಎಕ್ಸೈಟೆಡ್ ಅದಾನಲ್ಲ, ಮನೆಗೆ ಹೋಗಬೇಕು ಅನ್ನೋ ಅವಸರದಾಗ ಎಲ್ಲ ಎಷ್ಟು ನೀಟಾಗಿ ಕೆಲಸ ಮಾಡ್ಕೋತದಾನ. ಮಕ್ಕಳು ಮನೆಯಲ್ಲಿದ್ದಾಗ ಒಂದು ಗ್ಲಾಸ್ ನೀರು ಸದ ಸಹ ತೊಗೊಳಲ್ಲ ನಿಜ. ನಾವೆಲ್ಲ ಅನ್ಕೋತೀವಿ ಮನ್ಯಾಗ ಕೆಲಸ ಮಾಡಬೇಕು, ಸೊ ನೀರು ನಿಮ್ಮ ನೀವು ಕುಡಿಬೇಕು, ಊಟ ಮಾಡ್ಕೋಬೇಕು, ನೀಡ್ಕೋಬೇಕು, ಮತ್ತು ಹಾಸಿಗೆ ತೆಗಿಬೇಕು, ನಿಮ್ಮ ಬಟ್ಟೆನ ಮಡಚಿಟ್ಕೋರಿ, ಮತ್ತು ನಿಮ್ಮ ಬಟ್ಟೆನೇ ತೊಗೊಂಡು ಬಾ ಅಲ್ಲಿ ಒಣಗಾಕಿದ್ದು ಅಂತ ಈ ರೀತಿ ಎಷ್ಟೆಲ್ಲ ಕೆಲಸ ಹೇಳ್ತೀವಲ್ಲ ಮಕ್ಕಳಿಗೆ. ಬಟ್ ಆ ಮಕ್ಕಳು ಕೆಲಸನೇ ಮಾಡೋದಿಲ್ಲ. ಬಟ್ ಹಾಸ್ಟೆಲ್ಗಂತ ಹಾಕಿದಾಗ ಎಲ್ಲ ಕೆಲಸನೂ ನಮಗೆ ಗೊತ್ತಿಲ್ದಂಗೆ ಎಷ್ಟೆಲ್ಲ ಕೆಲಸಗಳನ್ನು ಅವ್ರು ಕಲ್ತ್ಕೊಂಡ್ಬಿಟ್ಟಿರ್ತಾರೆ. ಈಗ ನೋಡ್ತಿರ್ಬೋದು, ಗಾದಿನ ತಾನೇ ಪಟ್ಟಂತ ಮಡಚ್ಬಿಟ್ಟ. ನಾನೇ ನೋಡಿ ಶಾಕ್ ಆದೆ, ಅಯ್ಯೋ ಮನೆಯೊಳಗಿದ್ದಾಗ ಒಂದು ಬೆಡ್ಶೀಟ್ ಫೋಲ್ಡ್ ಮಾಡಂದರೆ ಮಾಡ್ತಿದ್ದಿಲ್ಲ, ಇಲ್ಲಿ ಏನು ದೊಡ್ಡ ಗಾದಿನ ಸುತ್ತಿಬಿಟ್ಟ. ವಂಡರ್ ಅನಿಸುತ್ತೆ, ಖುಷಿ ಅನಿಸುತ್ತೆ. ಹೊಸ ಹೊಸ ಕೆಲಸನ ನಾಲ್ಕು ಅಕ್ಷರ ಕಲಿತಾರೋ ಬಿಡ್ತಾರೋ, ಒಂದು ಎಕ್ಸ್ಪೀರಿಯನ್ಸ್ ಅನ್ನೋದನ್ನು ಭಾಳ ಅನುಭವಕ್ಕೆ ಬರ್ತದೆ. ತಂದೆ ತಾಯಿನ ಬಿಟ್ಟು ಇರೋದಾಗಿರ್ಬೋದು, ಊಟದ ವ್ಯವಸ್ಥೆ ಆಗಿರ್ಬೋದು, ಅವರಿಗೆಲ್ಲ ಅಸ್ತವ್ಯಸ್ತ ಆದಾಗ ಅನ್ನದ ಬೆಲೆನೂ ಗೊತ್ತಾಗ್ತದೆ, ರಿಲೇಷನ್ಸ್ ರಿಲೇಷನ್ಶಿಪ್ ಬೆಲೆನೂ ಗೊತ್ತಾಗ್ತದೆ. ಆಮೇಲೆ ನಾಲ್ಕು ಅಕ್ಷರನೂ ನೀಟಾಗಿ ಕಲ್ತ್ಕೊಂತಾರೆ. ಕೆಲವೊಂದು ಸತಿ ಮನೆಯಲ್ಲೂ ಇದ್ದಾಗ ಮೊಂಡುತನ ಮಾಡ್ತಾರೆ, ಯಾವುದು ಕೂಡ ಮಾತು ಕೇಳಲ್ಲ. ಇದೊಂದು ರೀತಿ ಅವರಿಗೆ ಪನಿಷ್ಮೆಂಟ್ ಇದ್ದಂಗೆ.
ಭಾಗೋ ಫಾಸ್ಟ್.
ಈ ಕಡೆ ಹಾಸ್ಟೆಲು, ಆ ಕಡೆ ಸ್ಕೂಲು ಹೀಗಿತ್ತು. ಅದಕ್ಕೆ ಒಂದು ಸ್ವಲ್ಪ ಓಡೋದ ಅವನು. ಹಾಸ್ಟೆಲಲ್ಲಿ ಬ್ಯಾಗ್ ಇತ್ತಲ್ಲ, ಸೊ ಬ್ಯಾಗನ್ನು ತೊಗೊಂಡು ಬರಬೇಕು ಅಂತ ಹೋಗಿದ್ದ. ಓಕೆ, ಅವ್ನು ಕರ್ಕೊಂಡು ಬಂದಮೇಲೆ ಬಂದ ಮೇಲೆ ಸೊ ಆ್ಯಕ್ಚುಲಿ ಮುಂಜಾನೆ ಬಿಡ್ತೀನಿ ಅಂತ ಅನ್ಲಿಕತ್ತಿದ್ರು ಸ್ಕೂಲ್ದವರು. ನಾವೇನು ಮಾಡಿದ್ವಿ, ನಮ್ಗೆ ಮಾರ್ನಿಂಗ್ ಸ್ಕೂಲ್ ಐತಲ್ಲ, ಮಾರ್ನಿಂಗ್ ಸ್ಕೂಲ್ ಇದ್ದರೆ ನಾವು ಕರ್ಕೊಂಬರ್ಲಿಕ್ಕೆ ಆಗೋದಿಲ್ಲ. ಅದ್ರ ಸಲುವಾಗಿ ನಾವು ಅವನಿಗೆ ಐದೂವರೆ ಸಾರಿ ಆರೂವರೆಗೆ ನಾವು ಕರೀಲಿಕ್ಕೆ ಹೋಗಿದ್ವಿ. ಆರೂವರೆ ಏಳು ಏಳು ಗಂಟೆ ಅನ್ನೋಷ್ಟರಲ್ಲಿ ಅವನಿಗೆ ಮನೆಗೆ ಕರ್ಕೊಂಡು ಬಂದ್ವಿ. ಇದಾದಮೇಲೆ ಸೊ ಬರ್ತಾ ಅವನಿಗೆ ಏನು ಇಷ್ಟ ಅದು ಅವ್ರ ಪಪ್ಪ ತಂದಿದ್ದರು. ಸೊ ಭಾಳ ದಿನ ಆಯಿತು ಹಾಸ್ಟೆಲಲ್ಲಿ ಊಟ ನಿಮ್ಗೆ ಗೊತ್ತೈತಲ್ಲ, ಬರೀ ಅನ್ನ ಸಾರು, ಒಂದು ಯಾವುದೋ ಒಂದು ಪಲ್ಯ, ಚಪಾತಿ, ಡೈಲಿ ಉಪ್ಪಿಟ್ಟು, ಅವಲಕ್ಕಿ, ಇದೇ ನಾಷ್ಟ ಇರ್ತದೆ. ಸೊ ಸ್ನ್ಯಾಕ್ಸು ಸರಿಯಾಗಿ ಕೊಡಲ್ಲಂತ, ಜಸ್ಟ್ ಟೀ ಬಿಸ್ಕೆಟ್ ಅಷ್ಟೇ ತಿಂತಾರಂತ, ಸ್ನ್ಯಾಕ್ಸು ಕೂಡ ಕೊಡೋದಿಲ್ಲ. ಹಾಗಾಗಿ ಇವತ್ತು ಫಸ್ಟ್ ಸ್ನ್ಯಾಕ್ಸನ್ನು ತೊಗೊಂಡು ಬಂದಾರ, ಅವನಿಗೆ ತಿನ್ನಿಸ್ಬೇಕು ಅಂಥೇಳಿ. ಇಷ್ಟಪಟ್ಟು ಬಾಯಿ ಎಲ್ಲ ಸಖತ್ ಟೇಸ್ಟ್ ಹತ್ತು ಮಮ್ಮಿ ಮಸ್ತಾಗ್ಯಾವ ಅಂಥೇಳಿ ತಿಂದನು. ಆದರೂ ಭಾಳ ದಿನದ ಮೇಲೆ ತಿಂತಾರಲ್ಲ, ಸೊ ಜಾಸ್ತಿ ತಿನ್ನಲಿಕ್ಕೂ ಅವ್ರಿಗೆ ಇಷ್ಟ ಆಗಂಗಿಲ್ಲ. ಒಂದೆರಡು ಒಂದು ಅಥವಾ ಎರಡೇನೋ ತಿಂದ. ಸೊ ಬಿಟ್ಟು ನೋಡ್ತಿರ್ಬೋದು, ಅವ್ರ ಅಣ್ಣ ಬಂದಾನಂತ ಇಷ್ಟು ಎಕ್ಸೈಟೆಡ್ ಎಲ್ಲ, ಸಖತ್ ಖುಷಿ ಅವನಿಗೆ ಅಣ್ಣ ಬಂದಿದ್ದಾನಂತ. ಅವನ ಜೋಡಿ ಯಾರೂ ಇದ್ದಿದ್ದಿಲ್ಲ. ಈಗ ಅವ್ರ ಅಣ್ಣ ಬಂದಿದ್ದು ಇಷ್ಟು ಖುಷಿ ಆಗತ್ತಿದ್ಲ ನಿಜವಾಗ್ಲೂ, ನಮಗಿಂತನೂ ಅವ್ರಿಗೆ. ಯಾಕಂದ್ರೆ ಅಣ್ಣ ತಮ್ಮ ಪ್ರೀತಿನೇ ಹಂಗೇನ ನೋಡಲ್ಲಿ ಹೆಂಗೆ ಮಾಡ್ತದನ್ನ. ಸೊ ಅಣ್ಣನ ಪ್ರೀತಿ, ಅಣ್ಣ ಅಕ್ಕ ತಂಗಿ ತಮ್ಮ ಇದೆಲ್ಲ ಪ್ರೀತಿ. ಕೆಲವೊಬ್ಬರಿಗೆ ಇದು ಪ್ರೀತಿ ಅರ್ಥನೇ ಆಗಲ್ಲ, ಅವರು ಆ ಪ್ರೀತಿನ ಕಳ್ಕೊಂಡಾಗ ಅವ್ರಿಗೆ ಅರ್ಥ ಆಗ್ತದೆ. ಗೊತ್ತಿಲ್ಲ, ಕೆಲವೊಬ್ಬರಿಗೆ ಇದು ಸೆಂಟಿಮೆಂಟ್ ಫೂಲ್ ಅಂತ ತಿಳ್ಕೊತಾರೆ. ಸೆಂಟಿಮೆಂಟ್ ಫೂಲ್ಸ್ ಅಲ್ಲ, ಸೆಂಟಿಮೆಂಟ್ಲಿ ಹ್ಯಾಪಿಯಾಗಿರೋದು ಅಂತಾರೆ. ಸೆಂಟಿಮೆಂಟ್ ಆಗಿರೋದು ಖುಷಿಯಾಗಿ ಕೊಡುತ್ತೆ, ಖುಷಿ ಕೊಡುತ್ತೆ. ಸೆಂಟಿಮೆಂಟ್ ಅನ್ನೋದು ಕೆಲವೊಬ್ಬರು ಏ ಇದೇನಪ್ಪ ಅಂತ ಕೇರ್ಲೆಸ್ ಮಾಡ್ತಾರೆ. ಅವ್ರಿಗೆ ಇವಾಗ ಗೊತ್ತಾಗಲ್ಲ, ರಿಲೇಷನ್ಶಿಪ್ ದೂರ ಆದಾಗ ಗೊತ್ತಾಗ್ತದೆ ಆ ಒಂದು ನೋವು. ಅಕ್ಕನ ಕಳ್ಕೊಂಡಿರ್ಬೋದಾಗಿರ್ಬೋದು, ತಮ್ಮನ್ನ ಕಳ್ಕೊಂಡಿರ್ಬೋ ಆಗಿರ್ಬೋದು, ಈ ರೀತಿ.
ಪ್ಲಾಸ್ಟಿಕ್ ನೋಡೋ
ಹೋಮ್ವರ್ಕ್ ಮಾಡಿಲ್ಲ ಅದನ್ನ ಜ ಎರಡೇ ಬುಕ್ಕ ಮಾಡೀನಿ, ಮುಂಜೆ ಮೂರು ಬುಕ್ಕ ಮಾಡೀನಿ. ಆಮೇಲೆ ಕದಪ್ಪ.
ಸ್ಟೋರಿ ಅಣ್ಣನಿಗೆ ತಮ್ಮ ಸ್ಟೋರಿ ಹೇಳಾಕತ್ತಾನ.
ಸುಮ್ಮ ನಿನ್ನ ಸಾಲಿ ಮುಂದಿಂದ ಸಂಜೆಗೆ ಬರೋ ಮುಂದೆ ಓದದ್ನಲ್ಲ, ಕೇಳ್ತಿದ್ದಿಲ್ಲ
ಹ್ಞೂ
ಸ್ಟೋರಿ ಸ್ಟೋರಿ ನಾವು ನಿನ್ನೆ
ನಿನಗೆ ವಿರಾಜ್ ಅಂತ ಹೇಳಿ ಕೇಳತ್ತೇನು?
ಹ್ಞೂ ಒದ್ರಾರ ಒದ್ರಾರ.
ಹ್ಯಾಂಡ್ ಹೋಗಿದ್ದು, ನಿನ್ನೆ ಹ್ಯಾಂಡ್ ಹೋಗಿದ್ದು ನಾವು.
ಕೇಳ್ತೇನೆ ನಿನಗೆ?
ಯಾವ್ದು ಎಲ್ಲಿ?
ಅಲ್ಲಿ ರೋಡಿಗೆ ರೋಡಿನ ರೋಡ್ ಮೇಲೆ.
ರೋಡ್ ಆಟ ಆಡೋದಾಗ
ಹೋದ್ರು.
ಹ್ಞೂ, ಎಲ್ಲ ಒಳಗಿದ್ರು ನೀವು ಏಳಕ್ಕೆ.
ಆಟ ಆಡೋದಾಗ ರಾತ್ರಿ ರಾತ್ರಿ ನೀವು ಊಟ ಮಾಡ್ತೀರಿ ಏನು?
ನೀವು ಒಳಗಿದ್ರಿ ಬಹುಶಃ. ಕ್ಯಾಂಟೀನ್ಗೆ ಎಷ್ಟೊತ್ತಿಗೆ ಹೋಗ್ತೀರಪ್ಪಿ?
ಎಟ್ಟಕ್ಕೆ? ಏಳುವರೆಗೆ.
ಏಳುವರೆ.
ಎಲ್ಲ ನಾವೆಲ್ಲಿ ಏಳುವರೆಗೆ ಇದ್ದೀವಿ.
ಮತ್ತೆ ಅಲ್ಲಿ
ಎಟ್ಟಕ್ಕೆ ಬಂದ್ರಿ ರಾಜ್?
ಏಳು
ಏಳಾಗಿತ್ತೇನಪ್ಪ. ನೀ ಅಷ್ಟೊತ್ತಿಗೆ ಎಲ್ಲಿರ್ತೀರಿ ಏಳು ಏಳುವರೆಗೆ?
ಏಳಕ್ಕೆ ಅಲ್ಲಿ ಕುಂದಿಸಿದ್ರು. ಏಳುವರೆಗೆ ಏಳುವರೆಗೆ ಬಂತೀವಿ ಹೊಲಕ್ಕೆ ಕಾಲಿಗೆ.
ನಿನ್ನ ಇಷ್ಟ ನಿನ್ನ ಇಷ್ಟ ಆದ ಪನೀರ್ ಟಿಕ್ಕಾ.
ಹ್ಞೂ ಆಯ್ತು, ಅದನ್ನ ತಿನ್ನಿ ಇವಾಗ.
ಪನೀರ್ ಟಿಕ್ಕಾ, ಗೋಬಿ ಮಂಚೂರಿ,
ತಿನ್ನ ಹಚ್ಕೊಂಡ್ ಹಚ್ಕೊಂಡ್ ತಿನ್ನ. ನಿಂದು ವಿಡಿಯೋ ಯಾವುದು ಮಿಸ್ ಆಗ್ಬಾರ್ದು. ಕರ್ಕೊಂಡು ಬಂದಿದ್ದು ಎರಡೇ ಸತಿ, ಅದಕ್ಕೆ ವ್ಲಾಗ್ ಮಾಡ್ಲಕತ್ತೀನ.
ಸ್ಪ್ರೈಟ್, ಮಸಾಲೆ ರೈಸ್, ಅನ್ನ, ವೆಜ್ ಅನ್ನ.
ಯಾವುದು ಮಿಸ್ ಮಾಡಂಗಿಲ್ಲ ನನ್ನ ವಿಡಿಯೋ ವ್ಲಾಗ್.
ತಿನ್ನ.
ಅರೇಪ್ಪ
ಅವನಿಗೆ ಭಾಳ ಖುಷಿ ಆಗದೆ ನಿನ್ನ ಅಲ್ಲ ಬಿಟ್ಟು.
ತುರಿ ಪುರಿ.
ಆ
ಬಾಪ್ ರೇ ಬಾಪ್.
ಏ ಸೌಂಡ್
ಸೌಂಡ್ ಮೇ ಪೌಂಡ್.
ವಿರಾಜ್ ಬಂದಾನಂತ ಸಖತ್ ಭಾಳ ಅಂದ್ರೆ ಭಾಳ ಖುಷಿ ಆಗೈತೆ ನಮಗೆಲ್ಲ. ನಿಮಗೆಲ್ಲ ಗೊತ್ತಾ, ಅವ ಬಂದಿರೋ ಖುಷಿ ಒಳಗೆ ನನಗೆ ಯಾವ ಕೆಲಸ ಮಾಡಬೇಕು ಯಾವ ಕೆಲಸ ಬಿಡಬೇಕು ಅನ್ನೋದು ಒಟ್ಟಾಗಿ ಗೊತ್ತಾಗ್ತಿದ್ದಿಲ್ಲ. ಇಷ್ಟು ಕನ್ಫ್ಯೂಷನ್ಸ್ ಅಲ್ಲ, ಬರೀ ಅವನ ಹತ್ರನೇ ಇರಬೇಕು. ಅವ್ನ್ದು ಅವ್ನು ಪೂರಾ ಏನು ಮಾಡ್ತಿದ್ದಿ, ಎಷ್ಟು ಯಾವ ಟೈಮಿಗೆ ಏಳ್ತಿದ್ದಿ, ಯಾವ ಟೈಮಿಗೆ ಅಭ್ಯಾಸ ಮಾಡ್ತಿದ್ರಿ, ಯಾವ ಟೈಮಿಗೆ ಸ್ನಾನಕ್ಕೆ ಹೋಗ್ತಿದ್ರಿ, ಯಾವ ಟೈಮಿಗೆ ಬ್ರಷ್ ಮಾಡ್ತಿದ್ದಿ, ಅದೇ ಕೇಳೋದಾಯಿತು. ಮತ್ತು ಅವನು ಅಷ್ಟೇ, ನಾವು ಹಿಂಗೆ ಮಾಡ್ತಿದ್ವು ಹಂಗೆ ಮಾಡ್ತಿದ್ವು ಅಂತ ಡೀಟೇಲಾಗಿ ಹೇಳ್ತಿರ್ತಾನೆ. ಒಟ್ಟು ಬಿಡದೆ ಸಂತ ಬಿಡದೆ ಹೇಳೋದು ಹೇಳೋದು. ಸೊ ನಮಗೂ ಕೂಡ ಕೇಳೋಕೆ ಭಾಳ ಇಂಟ್ರೆಸ್ಟ್. ಮಕ್ಕಳು ಯಾವ ಯಾವ ಟೈಮಿಗೆ ಏನೇನು ಮಾಡ್ತಿದ್ರು, ನಾವು ಏನು ಮಾಡ್ತಿದ್ವಿ ಅದನ್ನೆಲ್ಲ ನೋಡ್ತಿರ್ಬೋದು. ಹೆಂಗೆ ಆಟ ಆಡ್ಲಿಕತ್ತಾರ ಭಾಳ ಫ್ರೀಯಾಗಿ. ನಾನು ಏನೂ ಅನ್ನಲಿಲ್ಲ. ಸೊ ಅವನು ಯಾವಾಗ ಆಟ ಆಡ್ತಾನೆ, ಎಷ್ಟು ಫ್ರೀಯಾಗಿರ್ಲಿಕತ್ತಾನ, ಅದು ಒಂದು ಭಾಳ ದಿನದ ಮೇಲೆ ಬಂದಿದ್ನಲ್ಲ, ಸೊ ನೋಡ್ಲಿಕ್ಕೆ ನಾನು ಬಯಸ್ತಿದ್ದೆ. ಈ ಕೆಲಸ ಕಡೆನೇ ಲಕ್ಷ್ಯ ಹೋಗಲಿಲ್ಲ. ಬಟ್ ಅನಿವಾರ್ಯ ಕಾರಣದಿಂದ ಸ್ಕೂಲ್ ಸೂಟಿ ಮಾಡ್ಲಿಕ್ಕೆ ಆಗಂಗಿಲ್ಲ. ಮುಂಜಾನೆ ಎದ್ದು ಸ್ಕೂಲಿಗೆ ಹೋಗಲೇಬೇಕು. ಮತ್ತು ಮನೆ ಒಳಗೆ ಯಾರು ನೋಡ್ತಾರ ಅಂತ ಅನ್ಕೋತೀರಾ, ಸೊ ಅವ್ರ ಅಜ್ಜ ಅಜ್ಜಿ ಅದಾರ, ನೋಡ್ಕೊತಾರೆ. ಮಾರ್ನಿಂಗ್ ಅಲ್ಲೇ ಇರ್ತಾನೆ ಆರಾಮ್ಸೆ. ಟೈಮ್ ಹನ್ನೊಂದು ಹನ್ನೊಂದುವರೆಗೆ ನೀಟಾಗಿ ಜಳಕ ಮಾಡಿ ನಾಷ್ಟ ಮಾಡ್ಕೊಂಡು ಅಲ್ಲೇ ಊಟ ಮಾಡಿ ಮಲಗ್ತಾನೆ, ಟೆನ್ಷನ್ ಇಲ್ಲ. ಬಟ್ ಒಂದು ಟೆನ್ಷನ್ ಏನಪ್ಪ ಅಂದರೆ ಅವನಿಗೆ ಅವನಿಗೆ ಬಂದಾನು, ಸೊ ಸೂಟಿ ಮಾಡ್ಲಿಕ್ಕೆ ಆಗ್ತಿಲ್ಲ ಅನ್ನೋದೊಂದೇ ಮನ್ಸಿಗೆ ಬೇಜಾರು. ಬಟ್ ಈಗ ಅವ್ನು ಬಂದಿದ್ನಲ್ಲ, ಸೊ ಕೆಲವೊಂದು ಸಾಮಾನುಗಳು ಬೇಕಿದ್ವು ನಾಷ್ಟ ಮಾಡ್ಲಿಕ್ಕೆ, ಮತ್ತು ನಾಸ್ ಏನಾದರೂ ಎಣ್ಣೆ ಖಾಲಿಯಾಗಿತ್ತು, ಸಾಬೂನು ಖಾಲಿಯಾಗಿತ್ತು, ತುಪ್ಪ ಬೇಕಿತ್ತು.
ಎಷ್ಟು ದೊಡ್ಡ ತಟ್ಟೆ ತಂದಿರಿ?
ಸೊ ಹಬ್ಬಕ್ಕೆಲ್ಲ ಹಬ್ಬಕ್ಕೆ ಬಂದಾನಲ್ಲ, ಸೊ ತುಪ್ಪ ಬೇಕಲ್ಲ ಹೋಳ್ಗೆ ಒಳಗದು, ಹಾಗಾಗಿ
ಹ್ಞೂ, ಎಣ್ಣೆ ಪ್ಯಾಕೆಟಿಗೆ ಇದು
ತುಪ್ಪ, ಶಾವಿಗೆ, ಗೋಧಿ ಶಾವಿಗೆ ಅಂತಿದ್ದು ಚಲೋ ಇರ್ತದೆ.
ಏನು ಗಾಡಿ ಹತ್ತಿ ಏನು?
ಅದಿದು ಇದು ಇದು ಕೋಲ್ಡ್ ಹಿಡಿತೈತೆ.
ಎಮ್ ಟಿ ಆರ್ ಸ್ವಲ್ಪ ರಫ್ ಆಗಿ ಬರ್ತದೆ, ಬಟ್ ಈ ಒಂದು ಶಾವಿಗೆ ಚಲೋ ಬರ್ತದೆ. ವಿರಾಜ್ಗೆ ಕೂಲ್ ಡ್ರಿಂಕ್ಸ್ ಅಂದ್ರೆ ಭಾಳ ಇಷ್ಟ ಆಗ್ತೈತಿ. ಅದಕ್ಕೆ ಇವತ್ತನ್ನ ತೊಗೊಂಬರ್ರಿ, ಅವ ನೀಟಾಗಿ ಫೈವ್ ಡೇಸ್ ಹೋ ಫೈವ್ ಡೇಸ್ ಆದಮೇಲೆ ಹೋಗ್ತಾನೆ.
ಬಿಟ್ಟು ತತ್ತಿ ಕುಸಕತ್ತಾಳ.
ಸೊ ಫೈವ್ ಡೇಸ್ ಒಳಗಡೆ ಅವನಿಗೆ ಏನೇನು ಬೇಕು ಎಲ್ಲನೂ ತಿನ್ನಿಸ್ಬೇಕು ಅಂತ ಡಿಸೈಡ್ ಮಾಡಿದ್ದೀವಿ.
ಏನು?
ಅದಕ್ಕೋಸ್ಕರ ತಂದಿದ್ದಾರೆ ಎಲ್ಲನೂ. ಅದಾದಮೇಲೆ ಫ್ರೆಂಡ್ಶಿಪ್ ಡೇ ಬೇರೆ ಇತ್ತಲ್ಲ, ಹಾಗಾಗಿ ಫ್ರೆಂಡ್ಶಿಪ್ ಬ್ಯಾಂಡ್ ಕೂಡ ಕಟ್ತಿದ್ದ. ಸೊ ಬೇಡ ಅನ್ನಲಿಲ್ಲ, ಖುಷಿಯಾಗಿ ನನ್ನ ಮಕ್ಕಳು ಕಟ್ತಾ ಇದ್ದಾರೆ ಅಂಥೇಳಿ ಕಟ್ಟಿಸ್ಕೊಂಡೆ. ಆಮೇಲೆ ಸ್ಕೂಲಲ್ಲಿ ಇದು ನಡಿ ಕೆಲವೊಂದು ಸ್ಕೂಲಲ್ಲಿ ನಡೀತಾವೆ, ಕೆಲವೊಂದು ಸ್ಕೂಲಲ್ಲಿ ಇದು ಅಲಾವ್ ಇಲ್ಲ. ಆ್ಯಕ್ಚುಲಿ ನಮ್ಮ ಸ್ಕೂಲಲ್ಲಿ ಇದೆಲ್ಲ ಅಲಾವ್ ಇಲ್ಲ, ಕಟ್ಕೊಂಡ್ರೆ ಬಿಚ್ಚಬೇಕಾಗ್ತದೆ, ಮಕ್ಕಳಿಗೆ ಕಟ್ಟಿಸ್ಕೊಡಲ್ಲ. ಇನ್ನು ನಾವು ಕಟ್ಕೊಂಡ್ರೆ ಸರಿ ಇರಲ್ಲ ಟೀಚರ್ಸ್ ಅಂಥೇಳಿ ತೆಗೆದು ನೆಕ್ಸ್ಟ್ ಡೇ ಟೂ ಡೇಸ್ ಇಟ್ಕೊಂಡೆ, ಅದಾದಮೇಲೆ ತೆಗೆದಿಟ್ಟೆ. ಯಾಕಂದರೆ ಮಕ್ಕಳು ಕೂಡ ನೋಡ್ತಾವಲ್ಲ, ನಮ್ಗೆ ಅಬ್ಸರ್ವ್ ಮಾಡ್ತಿರ್ತಾರೆ. ಸೊ ಅದಕ್ಕೋಸ್ಕರ ನಾನು ಅದನ್ನು ಬಿಚ್ಚಿಟ್ಟುಕೊಂಡೆ. ಅದಾದಮೇಲೆ ಮತ್ತೆ ಅಡುಗೆ ಮನೆಗೆ ಬಂದೆ, ಮಕ್ಕಳ ಜೊತೆ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ. ಇದು ನೆಕ್ಸ್ಟ್ ಡೇ ಅಲ್ಲ ಫ್ರೆಂಡ್ಸ್, ಅವತ್ತೇನು ಈವ್ನಿಂಗ್ ಕರ್ಕೊಂಬಂದಿಲ್ಲ, ಪೂರ್ತಿ ವೀಡಿಯೋನ ಮಾಡ್ಕೊಂಡಿನಿ, ವ್ಲಾಗ ಎಲ್ಲೂ ಕೂಡ ಮಿಸ್ ಮಾಡ್ಕೊಂಡಿಲ್ಲ. ಸೊ ಅವತ್ತಿಂದ ಪೂರ ಈವ್ನಿಂಗ್ ಇಟ್ಕೊಂಡು ಈ ವ್ಲಾಗನ್ನ ಶುರು ಮಾಡಿಕೊಂಡೆ. ನೈಟ್ವರೆಗೂ ಏನು ಎಷ್ಟಾಗುತ್ತೋ ಅಷ್ಟು ನಾನು ವೀಡಿಯೋನ ವ್ಲಾಗನ್ನು ಮಾಡ್ಕೊಂಡಿನಿ. ಈಗ ಒಂದು ಸ್ವಲ್ಪ ಮತ್ತು ಭಾಂಡೆ ಸಾಮಾನುಗಳೆಲ್ಲ ತೊಳ್ಕೊವಿದ್ವು, ಹಾಗಾಗಿ ತೊಳ್ಕೊತಾ ಇದ್ದೀನಿ. ತೊಳ್ಕೊಂಡಾದಮೇಲೆ ಮತ್ತು ನೈಟ್ ಇರುತ್ತಲ್ಲ ಎಲ್ಲ ಕ್ಲೀನಿಂಗು ಅದು ಇದು ಅಂಥೇಳಿ ಮತ್ತು ಅದು ಮಾಡ್ಕೋಬೇಕು. ಸೊ ಮಕ್ಕಳು ಒಬ್ಬರು ಯಾರಾದರೂ ಮಿಸ್ ಆದರೆ ಎಷ್ಟು ಬಣ ಬಣ ಆಗುತ್ತೆ. ಬಟ್ ಈಗ ಹಾಸ್ಟೆಲಲ್ಲಿರೋ ಮಕ್ಕಳು ಮನೆಗೆ ಬಂದರೆ ಮನೆ ತುಂಬಿದಂಗೆ ಫೀಲ್ ಆಗ್ತದೆ, ಭಾಳ ಖುಷಿ ಆಗುತ್ತೆ. ಸೊ ಮಕ್ಕಳ ಮುಂದೆ ಯಾವ ಖುಷಿನೂ ಇಲ್ಲ, ಮಕ್ಳ ಕಣ್ಣು ಮುಂದೆ ಇರಬೇಕು. ಬಟ್ ಏನು ಮಾಡೋಕ್ಕಾಗಲ್ಲ, ಸ್ಕೂಲ್ ಕಲಿಬೇಕಲ್ಲ, ಸ್ಕೂಲ್ ಕಲಿತ್ರೆ ಫ್ಯೂಚರಲ್ಲಿ ಅವ್ರು ಏನಾದರೂ ಸಾಧಿಸಬೇಕು ಅಂದರೆ ಅವ್ರಿಗೆ ಕಲಿಸ್ಲೇಬೇಕಾಗ್ತದೆ. ಅದಕ್ಕೋಸ್ಕರ ಸೊ ಇದನ್ನೆಲ್ಲ ಕ್ಲೀನ್ ಮಾಡಬೇಕು ನೋಡಿ ಫ್ರೆಂಡ್ಸ್. ಮಕ್ಕಳು ಬಂದಾರಂಥೇಳಿ ಅವ್ರಿಗೋಸ್ಕರ ಅಡುಗೆ, ಊಟ, ಟೈಮ್ ಸ್ಪೆಂಡ್ ಮಾಡೋದು, ಮತ್ತು ಸ್ಕೂಲಿಗೆ ಮುಂಜಾನೆ ಎದ್ದು ಹೋಗಬೇಕು. ಇದು ಒಂದು ಎಡೆಕ್ ನನ್ಗೆ. ಕೂಲ್ ಡ್ರಿಂಕ್ಸು ವಿರಾಜ್ಗೋಸ್ಕರ ತಂದೈತಿ, ದೊಡ್ಡ ಅಣ್ಣಗೋಸ್ಕರ. ಸೊ ತಮ್ಮ ನೋಡಿ ತುಡುಗ್ಲೆ ಅವ್ನಿಗೆ ಗೊತ್ತಾಗ್ದಂಗೆ ಕೂಲ್ ಡ್ರಿಂಕ್ಸನ್ನು ನೀ ಹಳುವಾಗಿ ತೊಗೊಂಡು ಅದನ್ನು ಓಪನ್ ಮಾಡಿ ಒಂದು ಸ್ವಲ್ಪ ವಾಟಿ ಒಳಗೆ ಕುಡಿ ಅಂಥೇಳಿ ಕುಡಿತಾ ಇದ್ದಾನೆ ಇವನು. ಇವನ ಜೊತೆ ನಾನು ಒಂದು ಸ್ವಲ್ಪ ಕುಡ್ಕೊಂಡೆ.
ಏನೋ ಗೊತ್ತಿಲ್ಲ, ಮಕ್ಕಳಿಗೆ ಐಸ್ ಕ್ರೀಮ್ ಮತ್ತು ಕೂಲ್ ಡ್ರಿಂಕ್ಸ್ ಅಂದರೆ ಎನಿ ಟೈಮ್ ತಿಂತಾರೆ ಮತ್ತು ಕುಡಿತಾರೆ. ನಿಮ್ಮ ಮನೆಯಲ್ಲೆಲ್ಲ ಹಾಗೆ ಅಂತ ಕಮೆಂಟ್ ಮಾಡಿ ಹೇಳಿ. ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗೈತೆ ಅನ್ಕೋತೀನಿ. ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ತೀರಾ ಅಂತ ಅನ್ಕೊತೀನಿ. ಸಬ್ಸ್ಕ್ರೈಬ್ ಮರೀದೆ ಸಬ್ಸ್ಕ್ರೈಬ್ ಆಗಿ ಮತ್ತು ನನಗೆ ಸಪೋರ್ಟ್ ಮಾಡಿ ನನ್ನ ಚಾನಲ್ಗೂ ಅಂತ ಕೇಳ್ಕೊತೀನಿ. ಓಕೆ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thanks for the watching. Take care. Bye bye.